ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ನೋಡ್ರಿ, ಇವತ್ತು ಸಂಕ್ರಾಂತಿ ಅದಲ್ರಿ. ಸಂಕ್ರಾಂತಿ ಸ್ಪೆಷಲ್ ಎಳ್ಳಿನ ಲಡ್ಡು ಯಾವ ಥರ ಮಾಡ್ಬೇಕಂತೇಳಿ ತೋರಿಸ್ಕೊಡ್ತೀನಿ ರೀ ನಿಮಗೆಲ್ಲ. ಬರೀ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನಾನು ವಿಡಿಯೋ ಹೊಸ್ದಂಗೆ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರ್ತದ ಫ್ರೆಂಡ್ಸ್. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು ರೀ. ನೋಡ್ರಿ, ಫಸ್ಟ್ ಬಾಳಿಗೆ ಇಕ್ಕಿದ್ದೀನಿ ನೋಡ್ರಿ. ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿನಿ ಫ್ರೆಂಡ್ಸ್. ಒಂದು ಅರ್ಧ ಕೆ ಜಿ ಬೆಲ್ಲ ಇದ್ದಿರ್ಬೋದು ರೀ, ಗ್ರಾಮ್ ಹಿಸಾಬ್ ಮ್ಯಾಗ ಹೇಳಬೇಕು ಅಂದ್ರೆ ಒಂದು ಐದುನೂರು ಗ್ರಾಮ್ ಇದ್ದಿರ್ಬೋದು ನೋಡ್ರಿ. ಹಾಗೆ ಇದ್ರೊಳಗೆ ಒಂದೇ ಚಾಯ್ ಕಪ್ಪಷ್ಟು ನೀರು ಹಾಕೋತೀನಿ. ಜಸ್ಟ್ ಬೆಲ್ಲ ಕರಗ್ಲಕ್ಕೆ ನೀರು ಎಷ್ಟು ಬೇಕಲ್ರಿ ಅಷ್ಟು ಹಾಕೋದು ಸಾಕು. ಈಗ ನೋಡ್ರಿ, ಒಂದು ಚಮಚಲಿಂದ ಈ ಥರ ಕಲಸ್ಕೋತಾ ಇರಬೇಕು. ನೋಡ್ರಿ, ಬೆಲ್ಲ ಪೂರ್ತಿ ಕರಗಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ಕೈ ಬಿಡಲ್ಗತ್ಲಿ ಈ ಥರ ಕಲಿಸ್ತಾನೆ ಇರ್ಬೇಕ್ರಿ. ಬೆಲ್ಲ ಕರಗೋವರೆಗೂ ನೋಡ್ರಿ, ನಾನು ಈಚ್ ಕಡೆ ಒಂದು ನಾಲ್ಕು ಇಲೈಚಿನ ತೊಗೊಂಡು ಹಂಗೆ ಸ್ವಲ್ಪ ಸಕ್ಕರೆ ಹಾಕೊಂಡು ಈ ಥರ ಕುಟ್ಕೊಂಡು ಬರ್ತೀನಿ ರೀ ಫ್ರೆಂಡ್ಸ್. ನೋಡ್ರಿ, ಬೆಲ್ಲ ಎಲ್ಲ ಕರಗಿದಾಯ್ತು ಫ್ರೆಂಡ್ಸ್. ಈಗ ಬರ್ರಿ, ಪಾಕ ಆಗ್ಯದ ಇಲ್ಲ ಅಂತ ಹೇಳಿ ನೋಡಮಿ. ನೋಡ್ರಿ, ಬೆಲ್ಲ ಎಲ್ಲ ಕರಗ್ಯದಲ್ರಿ. ಈಗ ನೋಡ್ರಿ, ಪಾಕ ಆಗ್ಯದ ಇಲ್ಲ ಅಂತ ಹೇಳಿ ನೋಡಮಿ. ನೋಡ್ರಿ, ಒಂದು ಬಟ್ಲಾಗ ಥೋಡಿ ನೀರು ತೊಗೊಂಡು ನಾನು.
ಯಾಕೋ ಯಾಕೋ ಯಾಕೋ
ಹ್ಞೂ ನೋಡ್ರಿ, ಈ ಥರ ಒಂದೇ ತಲೆ ನಿಂತಿತ್ತು ನಮ್ಮ ಕೈಗೆ ಚಂದ. ನೋಡ್ರಿ, ಈ ಥರ ಅಂಟಂಟ್ಗತ್ಲಿ ಬಂತು ಅಂದ್ರೆ ಬೆಲ್ಲ ಪರ್ಫೆಕ್ಟ್ ಪಾಕ ಆಗ್ಯದ ಅಂತ ಅರ್ಥ ಫ್ರೆಂಡ್ಸ್. ಈಗ ಬರ್ರಿ, ನಾನು ನೋಡ್ರಿ ಬೆಲ್ಲ ಒಂದು ಬಟ್ಲು ತೊಗೊಂಡಿನಲ್ರಿ, ಎಳ್ಳುನು ಒಂದು ಬಟ್ಲು ತೊಗೊಂಡಿನಿ. ಒಂದು ಸರ್ತಿ ಚಂದ ಕಲಸ್ಕೋಬೇಕ್ರಿ. ಈಗ ನೋಡ್ರಿ, ಇಲೈಚಿ ಏನು ಕುಟ್ಕೊಂಡು ಇಕ್ಕೊಂಡಿನಲ್ರಿ ನಾನು, ಇದನ್ನು ಹಾಕ್ತಿದ್ದೀನಿ. ಈಗ ಒಂದು ಸರ್ತಿ ಚಂದ ಮಿಕ್ಸ್ ಮಾಡ್ಕೋತೀರಿ.
ಜ್ಯೋತಿ
ಈಗ ನೋಡ್ರಿ, ಎಳ್ಳೇನು ತೊಗೊಂಡಿನಲ್ರಿ ಅವನು ಹಾಕ್ತಿದ್ದೀನಿ ನೋಡ್ರಿ. ಈ ಥರ ಕಲಸ್ಕೋತ ತೊಗೋಬೇಕು ಫ್ರೆಂಡ್ಸ್. ಎಳ್ಳು ಹಾಕಿದ್ಮೇಲೆ ಸ್ಪೀಡ್ ಸ್ಪೀಡ್ ಮಾಡ್ಬೇಕ್ರಿ. ಏನೇನು ಕೆಲಸ ಅದಲ್ರಿ ಅದನ್ನೆಲ್ಲ. ಮತ್ತು ಇನ್ನೊಂದ್ಸರಿ ಗಟ್ಟಿ ಆಗಿಬಿತ್ತು ಅಂದ್ರೆ ಲಡ್ಡುನೂ ಬರಲ್ಲ, ಸ್ವೀಟ್ನೂ ಬರಲ್ಲ, ಏನೂ ಬರಲ್ಲ ರೀ. ಯಾಕಂದ್ರೆ ಪಾಕ ಗಟ್ಟಿ ಆಗಿಬಿಡ್ತದ. ನಾನು ಎಳ್ಳು ಇಲ್ಲಿ ಚಂದ ಹುರಿದು ಬಿಟ್ಟು ತೊಗೊಂಡೀನಿ ಫ್ರೆಂಡ್ಸ್. ನೋಡ್ರಿ, ಈಗ ಇನ್ನೊಂದು ಥೋಡೆ ಎಳ್ಳು ಇನ್ನೊಂದು ಸ್ವಲ್ಪ ಉದಾವಲ್ರಿ, ಅದಿಷ್ಟನ್ನು ಹಾಕ್ತಿದ್ದೀನಿ. ಒಂದು ಬಟ್ಲು ಬೆಲ್ಲಕ್ಕೆ ಒಂದು ಬಟ್ಲು ಎಳ್ಳು ಇರ್ತಾವೆ ನೋಡ್ರಿ. ಈಗ ನೋಡ್ರಿ, ನಾನು ಗ್ಯಾಸ್ ಆಫ್ ಮಾಡ್ತಿದ್ದೀನಿ ಫ್ರೆಂಡ್ಸ್.
ಆತು.
ಹ್ಞೂ ಆಗಿತ್ತು. ನಮ್ಮ ಆಯುಷು ಲಡ್ಡು ಯಾವಾಗ ಯಾವಾಗ ಮಾಡ್ತಾಳೆ ಮಮ್ಮಿ, ಯಾವಾಗ ಯಾವಾಗ ತಿನ್ ಮಮ್ಮಿ ಅಂತ ಅಲ್ಲತ್ತನ್ರಿ.
ನೋಡ್ರಿ, ಇದಕ್ಕೆ ಸ್ವಲ್ಪ ತಣ್ಣಗಾಗ್ಲ ಬಿಡ್ಬೇಕು. ಬಿಡಬೇಕು ಅಂದ್ರೆ ಒಂದು ನಿಮಿಷ ಎರಡು ನಿಮಿಷ ಬಿಡಬಾರ್ದು ರೀ. ಈ ಥರ ಸ್ವಲ್ಪ ಕಲಿಸ್ಕೊಂಡೇವು ಅಂದ್ರೆ ತಣ್ಣಗಾಯ್ತದ ನೋಡ್ರಿ. ಈ ಥರ ಆದ್ರೆ ಸಾಕು. ಈಗ ನೋಡ್ರಿ, ತಳಗೆ ಇಳಿಸ್ಕೊತಿದ್ದೀನಿ ನಾನು. ಹಾಗೆ ಬಟ್ಲಿನಾಗ ನೀರೇನು ತೊಗೊಂಡಿನಲ್ರಿ, ಇದು ಸ್ವಲ್ಪ ಸ್ವಲ್ಪ ಕೈಗೆ ಹಚ್ಕೊಂಡು ನೋಡ್ರಿ, ಈ ಥರ ತೊಗೋಬೇಕು.
ಹ್ಮ್. ಬ್ರಷ್
ಫ್ರೆಂಡ್ಸ್ ನೋಡ್ರಿ, ಎಷ್ಟು ಮಸ್ತ್ ಬಂದು ಅಂತ. ಇದೇ ಥರ ಮಾಡ್ಕೋಬೇಕ್ರಿ.
ಹ್ಮ್. ಆಯ್ತು. ಮೈ ಗರಂ ಆಗ್ಯದ.
ಹಾಂ, ಇದಾಗ್ಯದ ನೋಡ್ರಿ, ಎಷ್ಟು ಜಲ್ದಿ ಗಟ್ಟಿ ಆಗಿಬಿಡ್ತದ ಅಂಥೇಳಿ. ಈಗ ನೀವು ಒಬ್ಬರೇ ಕಟ್ಟೋರಿದ್ರಿ, ಜಲ್ದಿನೇ ಗಟ್ಟಿ ಆಗ್ಲತ್ತ ಅಂದ್ರೆ ಮತ್ತೆ ಸ್ವಲ್ಪ ಗರಂ ಮಾಡಿ ತಗೋರಿ, ಚಂದ ಬರ್ತಾವ. ಫ್ರೆಂಡ್ಸ್ ನೋಡ್ರಿ, ನಾನೀಗ ಸ್ವಲ್ಪ ಗಟ್ಟಿ ಆಗ್ಯದ್ರಿ, ಮತ್ತೆ ಈಗ ಸ್ವಲ್ಪ ಗ್ಯಾಸ್ ಮೇಲೆ ಇಕ್ಕೋತೀನಿ.
ಹಲೋ. ಸುಮ್ಮನೆ ಸುದ್ದಿ ಮೂರು ದಿನ.
ನೋಡ್ರಿ, ಎಷ್ಟು ಗಟ್ಟಿ ಅದನಿ ಫ್ರೆಂಡ್ಸ್ ಇದು. ನೋಡ್ರಿ, ಎಷ್ಟು ಮಸ್ತ್ ಬಂದಾವ ಅಂಥೇಳಿ. ಮಧ್ಯೆ ಮಧ್ಯದಾಗ ಅದು ಗಟ್ಟಿ ಆಗಿಬಿಡ್ತದೆ ನೋಡ್ರಿ. ನಾವು ಕಲಿಸ್ಕೊಂಡಿದ್ದು ಸ್ವಲ್ಪ ಸ್ವಲ್ಪ ಗರಂ ಮಾಡ್ಕೊಂಡು ಕಟ್ಕೋತೇವ್ರಿ ತಣ್ಣೀರು ಹಚ್ಕೊಂಡು. ನೋಡ್ರಿ, ಎಷ್ಟು ಮಸ್ತ್ ಬಂದಾವ ಅಂಥೇಳಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching friends.